ಕುರ್ಚಿ ಸೋಫಾ ಎಲ್ಲಾ ಬಿಟ್ಟು ಪ್ರತಿದಿನ ಸ್ವಲ್ಪ ಸಮಯ ನೆಲದ ಮೇಲೆ ಕುಳಿತುಕೊಳ್ಳಿ, ಚಮತ್ಕಾರ ನೀವೇ ನೋಡಿ. ಯಾವಾಗ್ಲೂ ನಿಂತೇ ಇರೋದು ಅಸಾಧ್ಯ, ಆಗಾಗ ಕುಳಿತು ವಿಶ್ರಾಂತಿ ಪಡೆಯೋದು ಸಹಜ. ಆದ್ರೆ ಸಾಮಾನ್ಯವಾಗಿ ನಾವೆಲ್ಲ ಸೋಫಾ ಅಥವಾ ಕುರ್ಚಿ ಮೇಲೆ ಆರಾಮಾಗಿ ವಿರಮಿಸ್ತೀವಿ. ಬಹಳ ಸಮಯ ಕುಳಿತೇ ಇರೋದು ಅನೇಕ ಕಾಯಿಲೆಗಳಿಗೆ ಕಾರಣ ಆಗ್ಬೋದು. ಆದ್ರೆ ಪ್ರತಿದಿನ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ನೆಲದ ಮೇಲೆ ಕುಳಿತುಕೊಳ್ಳೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತೆ. ಹತ್ತು ಆರೋಗ್ಯಕರ ಅಭ್ಯಾಸಗಳಲ್ಲಿ ಒಂದು ನಿಮ್ಮ ಕಾಲುಗಳನ್ನ ಅಡ್ಡಲಾಗಿ ನೆಲದ ಮೇಲೆ ಕುಳಿತುಕೊಳ್ಳೋದು. ಅಂತಹ ಚಟುವಟಿಕೆಗಳು ನಿಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನ ಮುಕ್ತವಾಗಿ ಸಲೀಸಾಗಿ ಚಲಿಸೋಕೆ ಅನುವು ಮಾಡಿಕೊಡುತ್ತೆ. ಪ್ರತಿದಿನ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ನೆಲದ ಮೇಲೆ ಕುಳಿತುಕೊಳ್ಳುವ ಅಭ್ಯಾಸ ನಿಮ್ಮ ಆರೋಗ್ಯದ ಮೇಲೆ ಏನೆಲ್ಲ ಬದಲಾವಣೆಗಳನ್ನ ತರುತ್ತೆ ಗೊತ್ತಾ? ನೆಲದ ಮೇಲೆ ಕುಳಿತು ತಿನ್ನೋದ್ರಿಂದ ದೇಹಕ್ಕೆ ಹೋಗೋ ಪದಾರ್ಥಗಳ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಇದು ದೇಹಕ್ಕೆ ಹೆಚ್ಚಿನ ಪೋಷಣೆ ನೀಡುತ್ತೆ. ನೆಲದ ಮೇಲೆ ಕುಳಿತುಕೊಳ್ಳೋದು ದೇಹಕ್ಕೆ ತುಂಬಾ ಪ್ರಯೋಜನಕಾರಿ. ಯಾಕಂದ್ರೆ ಇದು ದೇಹದ ನೋವು ಮತ್ತು ಒತ್ತಡವನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಇದರಿಂದ ದೇಹದ ಫಿಟ್ನೆಸ್ ಹೆಚ್ಚುತ್ತೆ, ನಿಮ್ಮನ್ನ ಚಟುವಟಿಕೆಯಿಂದ ಇಡುತ್ತೆ. ಸಯಾಟಿಕಾ ಸಮಸ್ಯೆ ಇರುವವರು ನೆಲದ ಮೇಲೆ ಕುಳಿತುಕೊಳ್ಬೇಕು. ಇದರಿಂದ ನೋವಿಗೆ ಪರಿಹಾರ ಸಿಗತ್ತೆ. ದೇಹದ ನರಗಳಲ್ಲಿನ ನೋವನ್ನ ಇದು ಕಡಿಮೆ ಮಾಡುತ್ತೆ. ನೆಲದ ಮೇಲೆ ಕುಳಿತಾಗ ದೇಹದ ಸಂಪರ್ಕಕ್ಕೆ ಬರೋ ನೆಲದಿಂದ ನೀವು ಹೆಚ್ಚಿನ ಶಕ್ತಿಯನ್ನ ಪಡಿಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.